Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ ಫಸ್ಟ್ travelvlog ಆಗಿರುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಯಾವ ಪ್ಲೇಸ್ ಹೇಗಿದೆ ಅಂತ ನೋಡೋಣ ಬನ್ನಿ.
Good morning Vidwath. Thursday morning ಇವತ್ತು backpack ಟ್ರಿಪ್ ಮಾಡ್ತಾ ಇದ್ದೀವಿ. ಅದು ನನ್ನ ಫೇವ್ರೆಟ್ ಪ್ಲೇಸ್ಗೆ, ಹಿಮವದ್ ಗೋಪಾಲ್ ಸ್ವಾಮಿ ಟೆಂಪಲ್ಗೆ. ಡಿಸೈಡ್ ಮಾಡಿದ್ದು ನೈಟ್ ನೈನ್ ಓ ಕ್ಲಾಕ್ಗೆ. backpack ಟ್ರಿಪ್ಸ್ ಅಂತಲ್ಲ, ನಾನು ಯಾವುದೇ ಪ್ಲ್ಯಾನ್ ಟ್ರಿಪ್ಸ್ ಕೂಡ ನಾನು ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದು ಪ್ರೀವಿಯಸ್ ಡೇ, ಅಂದರೆ ನೈಟ್. ಸೊ
ಹಂಗೆ ಗೋಕ ಗೋಪಾಲ್
<laughs> ಚಿನ್ನಿ, ಗೋಪಾಲ್ ಸ್ವಾಮಿ ಹೇಳು.
ಗೋಪಾಲ್ ಸ್ವಾಮಿ
ಗೋಪಾಲ್ ಸ್ವಾಮಿನ ಟೆಂಪಲ್ನ ಮುಗಿಸ್ಕೊಂಡು ಬಂಡೀಪುರ್ಗೆ ಹೋಗ್ತೀವಿ.
ಎಲ್ಲಿಗೆ ಹೋಗ್ತೀಯಾ?
ಬಂಡೀಪುರ್.
ಹೌದಾ, ಅದು ಪಾಪು ಫೇವ್ರೆಟ್ ಪ್ಲೇಸ್ ಬಂಡೀಪುರ್.
ತುಮಕೂರಿಂದ ಕುಣಿಗಲ್ ರೂಟಲ್ಲಿ ಹೋಗ್ತಾ ಹಾಗೆ ಮಾತಾಡ್ತಾ ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೆ, ಭೂವರಾಹ ಸ್ವಾಮಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ತುಂಬ ದಿನದಿಂದ ಹೇಳ್ತಿದ್ದೀರಾ, ನೀವು ಕರ್ಕೊಂಡು ಹೋಗಿಲ್ಲ ಇನ್ನೂ ಅಂತ. ಸೊ ಅವರು ಮ್ಯಾಪ್ ಹಾಕು, ಫಸ್ಟ್ ಅಲ್ಲಿಗೆ ಹೊರಟೋಗೋಣ ಅಂತ ಹೇಳಿದರು. Because ನಾವು ಯೂಶ್ವಲಿ ಗೋಪಾಲ್ ಸ್ವಾಮಿ ಟೆಂಪಲ್ಗೆ ಹೋಗಬೇಕಿದ್ರೆ ಅರ್ಲಿ ಮಾರ್ನಿಂಗ್ ತ್ರೀ ಎ ಎಮ್ಗೆ ಮನೆ ಬಿಡ್ತೀವಿ, ಇಲ್ಲಾಂದರೆ ಪ್ರೀವಿಯಸ್ ಡೇನೆ ಗುಂಡ್ಲುಪೇಟ್ ಅಥವಾ ಬಂಡೀಪುರಲ್ಲಿ ಹೋಗಿ ಸ್ಟೇ ಆಗಿರ್ತೀವಿ. ನಾವಿಲ್ಲಿಂದ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ. ಗೋಪಾಲ್ ಸ್ವಾಮಿ ಟೆಂಪಲಲ್ಲಿ ತುಂಬ ಬಿಸಿಲಿರುತ್ತೆ. ಸೊ ನಾವು ಫಸ್ಟು ಇಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಗೋಪಾಲ್ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ.
ವಿದ್ವತ್, ಭೂವರಹ ಸ್ವಾಮಿ,
ಭೂಹರವ ಸ್ವಾಮಿ,
ಭೂವರಹ ಸ್ವಾಮಿ.
ಭೂಹರವ ಸ್ವಾಮಿ,
<laughs> Not like that Vidwath. Wow, paddy field ನೋಡು ಚಿನ್ನಿ.
ವಾವ್.
ಹೇಳು, ಭೂವರಹ ಸ್ವಾಮಿ.
ಭೂಹರವ ಸ್ವಾಮಿ,
ವರವ ಅಲ್ಲ, ವರಹ.
ವರಹ,
ಭೂವರಹ ಸ್ವಾಮಿ.
ಹಂಗೆ ಆಡಬಾರ್ದು.
ಭೂವರಹ ಸ್ವಾಮಿ.
ನೋಡು ಬಂತು.
ಮಂಗಳೂರು ಹೈವೇಲಿ ಹೋಗ್ತಾ ಸಾವಿರಾರು ಹೋಟೆಲ್ಸ್ ಇದೆ. ಬಟ್ ನಮ್ಮ ಮನೆಯವರು ಅದೇನೋ ಗೊತ್ತಿಲ್ಲ, ಟ್ರಾವೆಲ್ ಟೈಮಲ್ಲಿ ಫಸ್ಟ್ ಹೋಟೆಲ್ ಎಲ್ಲಿ ನೋಡ್ತಾರೆ ಅಲ್ಲೇ ನಿಲ್ಲಿಸ್ಬಿಡ್ತಾರೆ.
ಇನ್ನೂ ಸೆವೆನ್ ತರ್ಟಿ ಕೂಡ ಆಗಿಲ್ಲ, ನಮ್ಮ ಮನೆಯವ್ರಿಗಾಗಲೇ ಹಶ್ವಂತೆ. ನನಗೆ ನಿಜ ಹಶ್ವಾಗ್ತಿಲ್ಲ ಗಣಿ,
ಬಾ, ಒಂದೆರಡು ಇಡ್ಲಿ ತಿನ್ಕೊಂಡು ಹೋಗೋಣ.
ಪ್ಲೀಸ್. ವಿದ್ವತ್ ಮಲಗಿದ ನೀನು. ಯಾರು ಸೆವೆನ್ ತರ್ಟಿಗೆ ತಿಂಡಿ ಮಾಡ್ತಾರೆ?
ನಾನು ಮಾಡ್ತೀನಿ.
ಪ್ಲೀಸ್ you can, ನನಗಾಗಲ್ಲ.
ಹಶು ಬೇಬಿ, ಇಡ್ಲಿ ತಿನ್ನೋಣ ಬಾಮ್ಮ. ಅಯ್ಯೋ, ಎದ್ ಹಶುವಾಗ್ತಿಲ್ವಾ?
ಹಸು ಆಗ್ತಿಲ್ಲ.
ಸಾಮಾನ್ಯವಾಗಿ ಮನೇಲಿದ್ದರೆ eight thirty to nine A M breakfast ಆಗುತ್ತೆ. ಬಟ್ ಟ್ರಾವೆಲ್ ಟೈಮಲ್ಲಿ ಇನ್ನೂ ಅರ್ಲಿ ಆಗುತ್ತೆ ನಮ್ಮ ಮನೆಯವ್ರ ಜೊತೆ.
ಎಲ್ಲೋಗ್ತಾ ಇದ್ದೀನಿ?
Bandipur.
Bandipur
Gopal Swamy temple.
Gopal Swamy Temple.
Why?
ಏಯ್ ಮರ್ತೋದ್ಯಾ?
ಅಮ್ಮ Favourite place.
I like I like Bandipur.
I like Bandipur. ಹಂಗಾ? ಇರು.
Tea.
ಏ ಕೊತ್ತಂಬರಿ ಸೊಪ್ಪು ಕಣೋ.
ಹತ್ರ ಇಟ್ಕೋ.
ಚಿನ್ನಿ, ದೋಸೆ ಚೆನ್ನಾಗಿದೆ, ತಿಂತ್ಯಾ? ಹ್ಞೂ, ತಿನ್ಸ್ಲಾ?
ಇಲ್ಲ, ನನ್ನ ಹತ್ರ ವಾಟರ್ ಮೆಲನ್ ಜ್ಯೂಸ್ ಇದೆ.
ಹೌದಾ? ಫಿನಿಶ್ ಮಾಡು ಪ್ಲೀಸ್ ಗಣಿ.
ಎಲ್ಲ ನಂದೇ, ನಾನೇ ತಿಂತೀನಿ, ತಲೆ ಕೆಡಿಸ್ಕೋಬೇಡ.
ನೀನೇ ತಿನ್ನಬೇಕು. ವಿದ್ವತ್, ಏನದು ಕೈಯಲ್ಲಿ?
Water melon juice.
ಯಾಕೆ ಯಾಕೆ ಬಾಟಲಲ್ಲಿ ತೊಗೊಂಡಿದ್ಯಾ?
ಆ ಸುಮ್ಮನೆ ಕುಡಿಯೋಕ್ಕೆ, ಅಲ್ಲಿ ದಾರಿಯಲ್ಲಿ ಏನಾದ್ರು ಹಸಿವು ಆದ್ರೆ.
ನನ್ನ ಮಗ ಏನು ತಿಂತಾನೆ ಏನು ತಿನ್ನಲ್ಲ ಅಂತ ಚೆನ್ನಾಗಿ ಗೊತ್ತು. ಬಟ್ ಏನಾದರೂ ನೋಡಲಿ ಎಲ್ಲ ಬೇಕು ಅಂತ ಕೇಳ್ತಾನೆ ಸುಮ್ಮನೆ. ನಮ್ಮನೆಯವ್ರಿಗಂತೂ ಅವ್ನು ಕೇಳಿದ್ದು ಯಾವುದೂ ಇಲ್ಲ ಅನ್ನೋ ಹಾಗಿಲ್ಲ, ಪ್ಯಾಂಪರ್ ಮಾಡಿ ಎಲ್ಲನೂ ಕೊಡಿಸ್ತಾರೆ. ಅವ್ನು ತುಂಬಾ ಫುಡ್ ವೇಸ್ಟ್ ಮಾಡ್ತಾನೆ. ಸೊ ಅವ್ನಿಗೆ ಫುಡ್ ವ್ಯಾಲ್ಯೂ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಪಾರ್ಸಲ್ ಮಾಡಿಸಿ ಅವನಿಗೆ ಫಿನಿಶ್ ಮಾಡೋದಕ್ಕೆ ಹೇಳ್ತೀನಿ.
ನೀನೇ ಫಿನಿಶ್ ಮಾಡ್ಬೇಕು ಅದನ್ನು ಕಾರಲ್ಲಿ ಕೂತ್ಕೊಂಡು.
Okay.
Wow, look Vidwath, I am stopping for you. Are you taking a photograph?
ಈ ರೂಟ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ನಮಗೆ ಹೋಗ್ತಾ ಗೊತ್ತಾಯಿತು ಇದು ಶ್ರವಣಬೆಳಗೊಳ ರೂಟ್ ಅಂತ. ಈವನ್ ಬೋರ್ಡ್ ಕೂಡ ನೋಡಿದ್ವಿ, ಜಸ್ಟ್ ನೈನ್ಟೀನ್ ಕಿಲೋಮೀಟರ್ಸ್ ಅಂತ. ನಮ್ಮ ಡೆಸ್ಟಿನೇಷನ್ ಗೋಪಾಲ್ ಸ್ವಾಮಿ ಟೆಂಪಲ್ ಅಲ್ಲದೆ ಬೇರೆ ಏನಾದರೂ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಶ್ರವಣಬೆಳಗೊಳ ಹೊರಟೋಗ್ತಿದ್ವಿ ಅನಿಸುತ್ತೆ. Because most of the time ನಮ್ಮ backpack ಟ್ರಿಪ್ಸಲ್ಲಿ ಡೆಸ್ಟಿನೇಷನ್ ಒಂದಾದರೆ ಇನ್ಯಾವುದೋ ಪ್ಲೇಸಿಗೆ ಹೋಗಿರೋದು ಆಗಿದೆ. ನಾವು ಟ್ರಾವೆಲ್ ಮಾಡ್ತಿರೋದು ಜಸ್ಟ್ ತ್ರೀ ಮೆಂಬರ್ಸ್ ಆದರೂ ನಮ್ಮ ಜರ್ನಿ ಒಂಥರ ಫನ್ ಫೀಲ್ಡ್ ಆಗಿರುತ್ತೆ.
ಬೋಗಡಿ ಇಲ್ಲೂ ಇದೆ, ಬೋಗಡಿ,
ಏಯ್, not ಬೋಗಡಿ, it's Bogadi.
Bogadi. ಕನ್ನ ಇಂಗ್ಲೀಷಲ್ಲಿ ಹಂಗೆ ಬರ್ದಿರೋದೆ ಬೋಗಡಿ ಅಂತ.
ಏನು ತೊಳಲಿಗೆ ಏನಂದಿದ್ದು? ತೊಲ.
ತೊಳೈ.
ಪ್ಲೀಸ್, ನಿಂಗೆ ಕೈ ಮುಗಿತೀನಿ, ಕನ್ನಡ ಓದ್ಬೇಡ ಗಣಿ ನೀನು.
ಹಲೋ, ನಾನು ಏನಕ್ಕೆ ಹಂಗೆ ಓದಿದ್?
ಪ್ಲೀಸ್, ನೀನು ಕನ್ನಡ ಓದ್ಬೇಡ ಅಷ್ಟೇ.
ತಮಿಳಲ್ಲಿ ಅದೊಂದು ವರ್ಡ್ ಇದೆ, ನಾನು ಹಿಂಗೆ ಅದನ್ನ ಹೇಳಕ್ಕೋಸ್ಕರ ಹೇಳಿದ್ದು. ಶ್ವೇತಾ, ಕಳ್ಳಿಗುಂಡಿ ಅಲ್ಲ ನೋಡು, ಇಂಗ್ಲೀಷಲ್ಲಿ
ಸಾರಿ, it's Kaligundi, not ಕಳ್.
ಇಂಗ್ಲೀಷಲ್ಲಿ ಏನು ಬರ್ದಿದೆ? ಡಿ ಐ ಅಂತ ಬರ್ದಿದೆ, ಡಿ ಎಚ್ ಐ ಅಂತಿದ್ಯಾ?
ನೀನು ಕನ್ನಡದಲ್ಲಿ ಓದು.
ಹಾ, ಕುಂಡಿ K U N D I, ಆ ಥರ G U N D I ಗುಂಡಿ.
No,
ಅಪ್ಪ, ಏನಿದು ಕಬ್ಬ?
ಎಸ್, ಕಬ್ಬು Means
sugar cane.
Sugar cane.
ನಮ್ಮ ಫಸ್ಟ್ ಡೆಸ್ಟಿನೇಷನ್ ಮಂಡ್ಯ ಜಿಲ್ಲೆ ಕಲ್ಲಳ್ಳಿಯಲ್ಲಿರೋ ಭೂವರಾಹಸ್ವಾಮಿ ಟೆಂಪಲ್ ಹತ್ರ ಬಂದಾಯಿತು. ನಾವಿಲ್ಲಿಗೆ ಯಾವುದೇ ರೀತಿ ಹರಕೆನ ಇಟ್ಕೊಂಡು ಬಂದಿರಲಿಲ್ಲ, ಜಸ್ಟ್ ವಿಸಿಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಬಂದ್ವಿ ಅಷ್ಟೇ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಭೂವರಾಹ ಸ್ವಾಮಿ ಬಂದು ವಿಷ್ಣುವಿನ ಮೂರನೇ ಅವತಾರ ಅಂತ ಹೇಳ್ಬಿಟ್ಟು. ನನ್ನ ಮಗಂಗೆ ಎಲ್ಲೇ ಕರ್ಕೊಂಡೋದ್ರು ಈ ರೀತಿ ಟೆಂಪಲ್ಸ್ಗೆ ಬೇಸಿಕ್ ಸ್ಟೋರೀಸ್ ಅಂತೂ ಹೇಳ್ತಾ ಇರ್ತೀನಿ. ಈ ಟೆಂಪಲ್ ಹಿಸ್ಟ್ರಿ ನಾವು ಹೋಗೋದಕ್ಕಿಂತ ಮುಂಚೆ ನಿಜ ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಇದು ತುಂಬಾ ಓಲ್ಡೆಸ್ಟ್ ಟೆಂಪಲ್ ಅಂತ ಹೇಳ್ಬಿಟ್ಟು, ಹಾಗೆ ಹೊಯ್ಸಳ ರಾಜ ಮೂರನೇ ವೀರಬಲ್ಲಾಳ ಸ್ಥಾಪನೆ ಮಾಡಿರೋ ಟೆಂಪಲ್ ಅಂತ ಹೇಳ್ಬಿಟ್ಟು.
ಅಲ್ಲಿ ಯಾರೋ ಕೇಳಿದ್ರು, ಮನೆ ಏನಾದರೂ ಕಟ್ಟುತ್ತಿದ್ದೀರಾ, ಇಟ್ಟಿಗೆ ಪೂಜೆ ಮಾಡಿಸ್ತಿದ್ದೀರಾ ಅಂತ ಹೇಳಿಬಿಟ್ಟು. ಯಾವುದೇ ಯಾವುದೇ ರೀತಿ ಪ್ಲ್ಯಾನ್ಸ್ ಇಲ್ಲ, ಜಸ್ಟ್ ಹಾಗೆ ವಿಸಿಟ್ ಮಾಡಿದ್ವಿ ಅಷ್ಟೇ ಅಂತ ಹೇಳಿದ್ದಕ್ಕೆ ಅವರು ಟೆಂಪಲ್ ಪಕ್ಕನೇ ಮಣ್ಣಿದೆ, ಬೇಕಿದ್ರೆ ನೀವು ಅದನ್ನು ತಗೊಂಡು ಹನ್ನೊಂದು ಪ್ರದಕ್ಷಿಣೆ ಹಾಕಿಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ನಾನು ನನ್ನ ಮನೆಯವರು ಹನ್ನೊಂದು ಪ್ರದಕ್ಷಿಣೆ ಹಾಕಿ, ಮಾರ್ನಿಂಗ್ ಪೂಜೆ ನಡೀತಾ ಇತ್ತು, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಂತರ ಬಂದ್ವಿ. ಒಳಗಡೆ ಫೋಟೋಗ್ರಫಿ ಅಲೋ ಇಲ್ಲ, ಹಾಗಾಗಿ ನಾನು ಫೋನ್ ತೊಗೊಂಡು ಹೋಗಿರಲಿಲ್ಲ. ಈ ದೇವಸ್ಥಾನ ಹೊರಗಡೆಯಿಂದ ನೋಡೋದಕ್ಕೆ ತುಂಬ ಸರಳವಾಗಿದೆ, ಆದರೆ ವಿಗ್ರಹ ಮಾತ್ರ ತುಂಬಾ ಅದ್ಭುತವಾಗಿದೆ. ವಿಗ್ರಹ ಏನಿಲ್ಲ ಅಂದರೂ ಫಿಫ್ಟೀನ್ ಟು ಏಯ್ಟೀನ್ ಫೀಟ್ ಇದೆ ಅನಿಸುತ್ತೆ. ನೋಡೋದಕ್ಕೆ ನಿಜ ಎರಡು ಕಣ್ಗಳು ಸಾಲದು ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಾವು ತುಮಕೂರಲ್ಲಿ ಸೆಟ್ಲ್ ಆಗದ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗದ ಅಂತ ಡಿಸೈಡ್ ಮಾಡೋ ಡೈಲಮಲ್ಲಿ ಎಲ್ಲೂ ಜಾಗಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಿಲ್ಲ. ಸೊ ನೋಡೋಣ, ಹರಕೆ ಅಂತೂ ಮಾಡ್ಕೊಂಡಿದ್ದೀವಿ. ಅಂದ್ಕೊಂಡಿರೋದೇನಾದರೂ ಆದರೆ ಖಂಡಿತ ಮತ್ತೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನೀವು ನೋಡ್ಬೋದು ತುಂಬ ಜನ ಸೇರಿದ್ದಾರೆ, ಎಲ್ಲರೂ ಪೂಜೆ ಮಾಡಿಸೋದಕ್ಕೆ ಹಾಗೆ ಹರಕೆ ತೀರಿಸೋದಕ್ಕೆ ಅಂತ ಬಂದಿರೋರು. ನಾವು ಜಸ್ಟ್ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಗೋಪಾಲಸ್ವಾಮಿ ಟೆಂಪಲ್ಗೆ ಹೋಗೋದಕ್ಕೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮದು ದರ್ಶನ ಆಯಿತು. ಸೊ ಹೊರಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಇಲ್ಲಿ ಒಂದು ಖುಷಿಯಾಗಿದ್ದೇನು ಅಂದರೆ, ಕೆಲವೊಂದು ಟೆಂಪಲಲ್ಲಿ ತುಂಬ ಕಮರ್ಷಿಯಲೈಸ್ ಮಾಡಿಬಿಟ್ಟಿರ್ತಾರೆ. ಕೇಳಿ ಪೂಜೆ ಮಾಡಿಸ್ಕೊಳ್ಳೋದು, ಕೇಳಿ ದುಡ್ಡು ಹಾಕಿಸ್ಕೊಳ್ಳೋದು. And last time Panchamukhi Anjaneya temple ಅಂತ ಇದೆ ಕುಣಿಗಲ್ ಹತ್ರ, ಅಲ್ಲಿ ಹೋಗ್ಬಿಟ್ಟಂತೂ ನಿಜ ಯಾಕೆ ವಿಸಿಟ್ ಮಾಡಿದ್ವಿ ಅನ್ನಿಸ್ತು. ಬಟ್ ಇಲ್ಲಿಗೆ ಬಂದಿದ್ದು ಮನಸ್ಸಿಗೆ ಏನೋ ಒಂಥರ ತುಂಬಾ ಖುಷಿ ಆಯಿತು. ಮೆಮೊರಿಗೆ ಅಂತ ಹೇಳಿಬಿಟ್ಟು ಒಂದೆರಡು ಫೋಟೋಸ್ ತೊಗೊಂಡ್ವಿ. ಆದರೆ ಹೊರಗಡೆ ನಿಂತ್ಕೊಂಡು ಸರಿಗೆ ಫೋಟೋಸ್ ಕೂಡ ತೊಗೊಳೋದಕ್ಕಾಗಲಿಲ್ಲ, ಅಷ್ಟು ಬಿಸಿಲಿತ್ತು. ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಹೊರಟ್ವಿ. ಈ ಟೆಂಪಲ್ ಆ್ಯಕ್ಚುಲಿ ಹೇಮಾವತಿ ನದಿ ದಡದಲ್ಲಿರೋದು. ಮೇ ಬಿ ಮಳೆ ಇಲ್ಲದೆ ಏನೋ ಗೊತ್ತಿಲ್ಲ, ಒಂದೇ ಒಂದು ಹನಿ ನೀರು ಕೂಡ ಇರಲಿಲ್ಲ ಅಲ್ಲಿ. ವಯಾ ಕೆ ಆರ್ ಎಸ್ ನಾವು ನಂಜನಗೂಡು ಮೇಲೆ ಹಿಮವದ್ ಗೋಪಾಲಸ್ವಾಮಿ ಟೆಂಪಲ್ ಹೋಗಬೇಕಿತ್ತು. ಆದರೆ ನಾನು ಮ್ಯಾಪ್ ಹಾಕಬೇಕಿದ್ರೆ ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ. ನಂಜನಗೂಡು ಟೆಂಪಲ್ ಅಂತ ಹಾಕಿದ್ರೆ ಅದು ಬ್ಯಾಂಗ್ಳೂರ್ ಹತ್ರ ಯಾವುದೋ ಟೆಂಪಲ್ ತೊಗೋಬಿಟ್ಟಿದೆ. ಸೊ ನಮಗೆ ಬ್ಯಾಂಗ್ಳೂರ್ ಮೈಸೂರು ಹೈವೇ ಕನೆಕ್ಟ್ ಆದಮೇಲೆ ಗೊತ್ತಾಗಿದ್ದು ನಾವು ರಾಂಗ್ ರೂಟಲ್ಲಿ ಹೊರಟೋಗಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಎಗೈನ್ ಯೂ ಟರ್ನ್ ತೊಗೊಂಡು ಮೈಸೂರು ಮೇಲೆ ನಾವು ಹೊರಟ್ವಿ. ಗುಂಡ್ಲುಪೇಟಲ್ಲಿ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗೋದೇನು ಅಂದರೆ, ಅಲ್ಲಿ ಯಾವುದೂ ಒಳ್ಳೆ ರೆಸ್ಟೋರೆಂಟ್ಸೇ ಇಲ್ಲ. ಮಾರ್ನಿಂಗ್ ಹೇಗಿದ್ರು ಬ್ರೇಕ್ಫಾಸ್ಟ್ ಬೇಗ ಆಗಿತ್ತು. ಸೊ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಇಂಡಿಯನ್ ಕರಿ ಹೌಸಿಗೆ ಬಂದ್ವಿ ಮೈಸೂರಲ್ಲಿ. ನಾವು ಹಾಗೆ ಕ್ಯಾಮ್ರಾ ಕಲೆಕ್ಟ್ ಮಾಡ್ಕೊಂಡು ಬೇಕಾಗಿದ್ದ ಪ್ಲೇಸ್ ಕೂಡ ಜಸ್ಟ್ ಒನ್ ಕಿಲೋಮೀಟರ್ ಅವೇ ಇತ್ತು ಈ ರೆಸ್ಟೋರೆಂಟ್ಗೆ.
ಮನೆಯಲ್ಲಿ ಉಪ್ಪು ಮಾಡ್ಕೊಳ್ತೀನಿ.
ನಂಗೆ ಇಷ್ಟ ಇಲ್ಲ ಈ ತರ.
ವಿದ್ವತ್.
ವಿದ್ವತ್
ಮನೇಲಿ ಮಾಡೋ ಥರನೇ ಇರೋದು ಅದು. ಅಮ್ಮ ಹೆಂಗ್ ಮಾಡ್ತಾರ?
ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು ಇಲ್ಲಿ. ನಾವು ಯೂಶ್ವಲಿ ಗೋಪಾಲಸ್ವಾಮಿ ಟೆಂಪಲ್ಗೆ ಹೋಗೋದು ಅಂದರೆ ಅಲ್ಲೇ ಊಟ ಮಾಡ್ಕೊಂಡು ಬರೋದು ಮಧ್ಯಾಹ್ನ. ಬಟ್ ಇವತ್ತು ಈವ್ನಿಂಗ್ ಪ್ಲ್ಯಾನ್ ಆಗಿದ್ರಿಂದ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇಂಡಿಯನ್ ವೆಜ್ ಕರಿ ಹೌಸಿಗೆ ಬಂದ್ವಿ. Mysuru to Gopalaswamy temple around seventy five kilometres ಇದೆ. ಲೇಟ್ ಆದರೆ ಜೀಪ್ ಹಾಗೆ ಬಸ್ ಯಾವುದು ಸಿಗದೇ ಇದ್ರೆ ಅಂತ ಹೇಳಿಬಿಟ್ಟು ಆದಷ್ಟು ಬೇಗ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ರಾತ್ರಿ ಊಟ ಮಾಡಲ್ಲ ಅಂತ ಹೇಳ್ದೆ, ಅದಕ್ಕೆ ತೋತಾಪುರಿ ತಿಂತಾ ಇದ್ದೀನಿ.
ಓ ತಾತ್ರಿ.
ಗಣಿ ನಂಜನಗೂಡು
ಹೌದು.
ಟೆಂಪಲ್.
ಅಯ್ಯ, ನಿನ್ನ ಊರಲ್ಲಿರೋ ಟೆಂಪಲ್ಗೆಲ್ಲ ಓಡಾಡ್ತಾ ಇರೋದು.
ಈ ಕ್ಲಿಪ್ ರೆಕಾರ್ಡ್ ಮಾಡಿ ತೋರಿಸಿರೋದು ಒಂದೇ ಕಾರಣಕ್ಕೆ, ಗೋಪಾಲಸ್ವಾಮಿ ಟೆಂಪಲಲ್ಲಿ ಡೈಲಿ ಅನ್ನದಾನ ಇರುತ್ತೆ. ನೀವು ಸ್ವಇಚ್ಛೆಯಿಂದ ಏನೇ ಗ್ರಾಸರೀಸ್ ತೊಗೊಂಡೋಗಿ ಕೊಡ್ತೀನಿ ಅಂದ್ರೂ ಅಲ್ಲಿ ತಗೋತಾರೆ. ರೈಸ್ ಇರ್ಬೋದು, ಬೇಳೆಗಳಿರ್ಬೋದು, grains, anything. Backpack trip ಆಗಿದ್ದರಿಂದ ತುಮಕೂರಿನಲ್ಲಿ ಏನು ಗ್ರಾಸರೀಸ್ ತೊಗೊಳಕ್ಕಾಗಲಿಲ್ಲ. ಸೊ ಗುಂಡ್ಲುಪೇಟೆಯಲ್ಲಿ ಒಂದು ಪಿಟ್ ಸ್ಟಾಪ್ ತೊಗೊಂಡು ಅಲ್ಲಿ ಏನು ಬೇಕೋ ತೊಗೊಂಡು ಹೊರಡ್ತಾ ಇದ್ದೀವಿ. Evening around four o'clock ಆಗಿತ್ತು. ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ಮುಖ ತೊಳ್ಕೊಂಡು ಹೋಗೋಣ ಅಂತ. ಹೇಗಿದ್ರು ಗುಂಡ್ಲುಪೇಟೆಲ್ಲಿ ಸ್ಟಾಪ್ ಮಾಡಿದ್ವಲ್ಲ, ಸೊ ಒಂದು ರಿಫ್ರೆಶ್ ಮಾಡಿಕೊಂಡು ಹೊರಟ್ವಿ. ತುಂಬಾ ಬಿಸಿಲಿದೆ ಈವ್ನಿ ಈವನ್ ಫೋರ್ ಓ ಕ್ಲಾಕ್ ಆಗಿದ್ರು. ಗೋಪಾಲಸ್ವಾಮಿ ಟೆಂಪಲ್ಗೆ ತುಂಬ ಇಯರ್ಸಿಂದನೇ ಓನ್ ವೆಹಿಕಲ್ಸ್ನ ಅಲೋ ಮಾಡಲ್ಲ. ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಐದರ್ ಬಸ್ ಅಥವಾ ಜೀಪ್ ಇದೆ ಫ್ಯೂ ಇಯರ್ಸಿಂದ. ಏಯ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಜೀಪಲ್ಲಾದರೆ ಪಿಕಪ್ ಆ್ಯಂಡ್ ಡ್ರಾಪ್. ಬಸ್ಸಲ್ಲಿ ಆದರೆ just sixty rupees per head. ನಾವು ಮಾರ್ನಿಂಗ್ ಹೋಗೋದಿದ್ರೆ ಅಲ್ಲಿ ಪುರೋಹಿತರು ನಮಗೆ ಪರಿಚಯ ಇರೋದ್ರಿಂದ ಅವ್ರ ಜೊತೆನೇ ಮೊದಲೇ ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರು ಹೋಗಬೇಕಿದ್ರೆ ಅವ್ರ ಜೊತೆ ಹೋಗ್ತಿದ್ವಿ. ಇವತ್ತು ಲಾಸ್ಟ್ ಟ್ರಿಪ್ ಹೋಗ್ತಾ ಇರೋದು. ಜೀಪ್ ಆಲ್ರೆಡಿ ಹೋಗಿದೆ ಅಂದರು. ಇದ್ದಿದ್ದು ಇದು ಒಂದೇ ಬಸ್ಸು ನಮ್ಮ ಅದೃಷ್ಟಕ್ಕೆ. ನೀವು ನೋಡ್ಬೋದು ಬಸ್ಸಲ್ಲಿ ಯಾರೂ ಇಲ್ಲ. Even one five ten minutes wait ಮಾಡಿದ್ರು ಡ್ರೈವರ್, ಯಾರೂ ಇರಲಿಲ್ಲ. ಜಸ್ಟ್ ನಾನು, ನಮ್ಮ ಮನೆಯವರು, ನನ್ನ ಮಗ ಅಷ್ಟೇ. Bus full.
ಪಾಪು, ಅಪ್ಪ ಅಂಡ್ ಅಮ್ಮ.
ಮೂರೇ ಜನ
ಲಾಸ್ಟ್ ಹೋಗ್ತಾ ಇದ್ದೀವಿ. ಏನು ಯಾರು ಇಲ್ವ ನಮ್ಮ ಜೊತೆ ಕಂಪ್ನಿಗೆ?
ಬರ್ತಾರೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕು. ವೆಯ್ಟಿಂಗ್ ಇದೆಯಾ ಸರ್?
ಇಲ್ಲ,
ಲಾಸ್ಟ್ ಇಲ್ಲ ಇಲ್ಲ, ಲಾಸ್ಟ್ ನಾಲ್ಕು ಗಂಟೆಗೆ ಲಾಸ್ಟು.
ಬೇಡ ಬೇಡ, ಲಾಸ್ಟಲ್ಲಿ ಬೇಡ ಬಾ.
ಎತ್ತಾಕತ್ತೆ.
ಹಾಕಿ ಎಷ್ಟ
First experience.
ನಾಲ್ಕು
ವಾಹ್, ನೆಮ್ಮದಿಯಾಗಿ ಹೋಗ್ಬೋದು
ಜಸ್ಟ್ ನಮ್ಮ ಫ್ಯಾಮಿಲಿ ಬಸ್ಸಲ್ಲಿ ಹೋಗ್ತಾ ಇರೋದು, ಯಾರೂ ಇಲ್ಲ.
ನೋಡು.
ಒಂದ್ ಕಡೆ ಕೂತ್ಕೋ ಕೂತ್ಕೊ.
ನಾನು ಕೈಗೆ ಇಟ್ಕೊಂಡಿದ್ದೀನಿ.
ಬೇಡ
ಇಲ್ಲ, ನಿನ್ಗೆ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೋ ಅಷ್ಟೇ.
ಬೇಬಿ, ಕೂತ್ಕೋಬೇಕು, ಕೂತ್ಕೊಂಡು ಹಿಡ್ಕೋಬೇಕು ನೋಡು, ಬಿದೋಗ್ತೀಯ.
ಒಂದು ರೀಸೆಂಟ್ ಡೆವಲಪ್ಮೆಂಟ್ ಏನು ಅಂದರೆ, ಕ್ಯಾಮ್ರಾನ ಅಲೋ ಮಾಡ್ತಾ ಇಲ್ಲ ಟೆಂಪಲ್ ಹತ್ರ. ಯಾರೋ ಈಡಿಯಟ್ ಫೋಟೋಗ್ರಾಫರ್ ಭಟ್ ಅಂತೆ, ಫುಲ್ ನೇಮ್ ಗೊತ್ತಿಲ್ಲ, ಹುಚ್ಚು ಥರ ಕ್ಯಾಮ್ರಾ ತೊಗೊಂಡು ಎಲ್ಲೋ ಹೊರಟೋಗಿದ್ನಂತೆ. ಸೊ ಅವತ್ತಿಂದ ಈವನ್ ಕ್ಯಾಮ್ರಾಸ್ ತೊಗೊಂಡೋಗೋದು ಕೂಡ ಬ್ಯಾನ್ ಮಾಡಿದ್ದಾರೆ. ನಿಜ ಸರಿಗೆ ಬೈಕೊಂಡ್ವಿ, because ಲಕ್ಕಿದ್ರೆ ಇಲ್ಲಿ ಲೆಪರ್ಡ್ಸ್, ಈವನ್ ಟೈಗರ್ ಸೈಟ್ ಆಗಿತ್ತು ಲಾಸ್ಟ್ ಟೈಮ್ ನಮಗೆ ಲಾಸ್ಟ್ ಇಯರ್ ವಿಸಿಟ್ ಮಾಡಿದಾಗ. We are wishing ಯಾವುದಾದ್ರೂ ಅನಿಮಲ್ ಸೈಟ್ ಆಗಲಿ ಅಂತ, ಬಟ್ ಫೋಟೋಗ್ರಫಿಗೆ ಅಂತ ಕ್ಯಾಮ್ರಾ ತೊಗೊಂಡೋಗೋ ಆಗಿರಲಿಲ್ಲ. ಜನಕ್ಕೆ ಸ್ವಲ್ಪ ಕಾಮನ್ ಸೆನ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ, ಎಲ್ಲಿ ಎಷ್ಟರಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು. ಯಾರೋ ಒಬ್ಬರು ಮಾಡೋ ಮಿಸ್ಟೇಕ್ಸ್ಗೆ ಎಲ್ರೂ ಪೇ ಮಾಡೋ ಥರ ಮಾಡ್ತಾರೆ. ನಾವು ಲಾಸ್ಟ್ ಇಯರ್ ಜೂನಲ್ಲೇ ವಿಸಿಟ್ ಮಾಡಿದ್ದು. ಸೊ ಒಂದು ಟೈಗರ್ ಬೈಸನ್ನ ಏನೋ ಹೊಡೆದು ತ್ರೀ ಡೇಸ್ ಎವ್ರಿ ಡೇ ಬಂದು ಅದನ್ನು ತಿನ್ಕೊಂಡು ಹೋಗ್ತಾ ಇತ್ತು ಅಂತ ಹೇಳಿದರು. ಬಟ್ ಲಕಿಲಿ ನಮಗೆ ಬೆಟ್ಟದ ಮೇಲ್ಗಡೆ ಹೋದಾಗ ಸೇಮ್ ಟೈಗರ್ ಸೈಟ್ ಆಗಿತ್ತು. ಗುಂಡ್ಲುಪೇಟೆಯಿಂದ ಟ್ವೆಂಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಈ himavadgopalswamitemple ಇರೋದು. ಇಲ್ಲಿಂದ Bandipur just twenty to twenty two kilometres ಏನೋ ಇರಬೇಕು. ಫಾರೆಸ್ಟ್ ರೇಂಜ್ ಆಗಿರೋದ್ರಿಂದ ಎನಿ ಟೈಮ್ ನಿಮಗೆ ವೈಲ್ಡ್ ಅನಿಮಲ್ಸ್ ಸೈಟ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಕೂಡ ಪ್ರೇ ಮಾಡ್ಕೊತಾ ಇದ್ವಿ ಯಾವುದಾದ್ರೂ ಅನಿಮಲ್ ಸೈಟ್ ಆಗಲಿ ಅಂತ ಹೇಳ್ಬಿಟ್ಟು. We were so excited. One of my favourite place Himavad Gopal Swamy temple ಹತ್ರ ಬಂದಾಯಿತು. ಏನೋ ಗೊತ್ತಿಲ್ಲ, ಇಲ್ಲಿ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಗಿರೋದು. ನಾವು ಇಯರ್ಲಿ ಟ್ವೈಸ್ ಆರ್ ಒನ್ಸ್ ಆದರೂ ಇಲ್ಲಿಗೆ ವಿಸಿಟ್ ಮಾಡೇ ಮಾಡ್ತೀವಿ. ಕೆಲವೊಂದು ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಬಟ್ ಇಲ್ಲಿ ನಾನು ಏನೇ ಪ್ರೇ ಮಾಡಿಕೊಂಡ್ರು ನನಗದೊಂಥರ ಪಾಸಿಟಿವ್ ಆಗಿ ಆಗಿದೆ. ನನ್ನ ವಿಶಸ್ ಫುಲ್ಫಿಲ್ ಆಗಿದೆ ಇಲ್ಲಿ ಪ್ರೇ ಮಾಡ್ಕೊಂಡಿರೋದೆಲ್ಲನೂ ಕೂಡ. ಹದಿನಾಲ್ಕನೇ ಶತಮಾನದಲ್ಲಿ ಅಗಸ್ತ್ಯ ಋಷಿಗಳು ಈ ವೇಣುಗೋಪಾಲ ಸ್ವಾಮಿ ಟೆಂಪಲ್ನ ನಿರ್ಮಾಣ ಮಾಡಿದ್ದು ಅಂತ ಹೇಳ್ತಾರೆ. ಹಾಗೆ ನನಗೆ ಈ ಟೆಂಪಲಲ್ಲಿ ತುಂಬ ಇಷ್ಟ ಆಗೋದೇನು ಅಂದರೆ, ಇಲ್ಲಿ ಪುರೋಹಿತರು ಏನಿದ್ದಾರೆ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ಎಷ್ಟೇ ಭಕ್ತರು ಬರ್ತಾ ಇದ್ರು ಕೂಡ ಅವ್ರಿಗೆ ಕೃಷ್ಣನ ಇತಿಹಾಸನ, ಪ್ರಭಾವಳಿ ಇರ್ಬೋದು, ನೃತ್ಯ ಮಾಡ್ತಾ ಇರೋ ಕೃಷ್ಣನ ಬಗ್ಗೆ ಪ್ರತಿಯೊಂದನ್ನು ವಿವರಿಸಿ ಹೇಳ್ತಾರೆ. ಇನ್ನೊಂದು ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಗರ್ಭಗುಡಿಗೆ ಹೋಗೋ ಡೋರ್ ಏನಿದೆ ಅಲ್ಲಿ ಥ್ರೂ ಔಟ್ the year ಹಿಮ ಬಿದ್ದು ನೀರು ಇರುತ್ತೆ. ಆ ನೀರನ್ನ ಭಕ್ತರು ಯಾರೇ ಬಂದರೂ ಅವ್ರಿಗೆಲ್ಲ ಪ್ರೋಕ್ಷಣೆ ಕೂಡ ಮಾಡ್ತಾ ಇರ್ತಾರೆ. ತೌಸಂಡ್ ಫೋರ್ ಫಿಫ್ಟಿ ಫೀಟ್ ಹೈಟಲ್ಲಿ ಈ ಬೆಟ್ಟ ಇರೋದು. ಇಲ್ಲಿ ವೆದರ್ ಹೇಗಿರುತ್ತೆ ಅಂದರೆ ಒಂಥರ ಕ್ಲೌಡ್ ನೈನಲ್ಲಿರೋ ಥರ ಫೀಲ್ ಆಗುತ್ತೆ. ನೀವು ಎಷ್ಟೇ ಬಿಸಿಲಿರಲಿ ತುಂಬಾ ಕೂಲ್ ಬ್ರೀಸ್ ಇರುತ್ತೆ ಎನಿ ಟೈಮ್. ನಾವು ಇಲ್ಲಿಗೆ ಬಂದಿದ್ದು last four o'clock bus. So five ತರ್ಟಿಗೆ ಎಗೈನ್ ಅದೇ ಬಸ್ ರಿಟರ್ನ್ ಆಗುತ್ತೆ. ನಮ್ಮ ದರ್ಶನ ಇರ್ಬೋದು, ಪೂಜೆ ಏನಿದೆ ಎಲ್ಲ ಮುಗಿಸ್ಕೊಂಡು ಅಷ್ಟರೊಳಗಡೆ ನಾವು ಹೋಗಬೇಕಾಗಿತ್ತು.
ನಮ್ದು ಆಲ್ರೆಡಿ ಊಟ ಆಗಿದೆ ಅಂದ್ರೂ ಪ್ರಸಾದ ತಗೊಳ್ಳಿ ಅಂತ ಹೇಳಿದ್ರು. ನನಗೆ ಟೆಂಪಲ್ಸಲ್ಲಿ ಪ್ರಸಾದ ಅಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ನಮ್ಮನೆಯವರು ನನ್ನ ಮಗ ತಗೊಳ್ಳಲ್ಲ ಅಂದರು. ಸೊ ನಾನು ಸ್ವಲ್ಪ ಸ್ವೀಟ್ ಏನಾದರೂ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಬಂದೆ. ನನ್ನ ಮಗ ಅನಿಮಲ್ಸ್ ಲವರ್, ಎಲ್ಲೇ ಹೋಗಲಿ ಡಾಗ್ಸ್ ಇರ್ಬೋದು, ಕ್ಯಾಟ್ಸ್, ಕೌಸ್ ಏನೇ ಸಿಕ್ಕಿದ್ರೂ ಪೆಟ್ ಮಾಡಿದೆ ಅಂತೂ ಅವ್ನು ಇರೋದಿಲ್ಲ. ಕೃಷ್ಣನ ದರ್ಶನ ಮಾಡಿದ್ದಾಯಿತು. ಈವ್ನಿಂಗ್ ಲಾಸ್ಟ್ ಮಹಾಮಂಗಳಾರತಿ ಏನಾಗುತ್ತೆ, ಈವ್ನಿಂಗ್ ಆರತಿ, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತೇಳಿ. ಅದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಒಂದು ಡಿವೈನ್ ಎಲಿಫೆಂಟ್ ಬರುತ್ತೆ, ಆದರೆ ಇದು ವೈಲ್ಡ್ ಎಲಿಫೆಂಟೇ. ನೀವಿಲ್ಲಿ ನೋಡ್ತಿರ್ಬೋದು, ಈ ಆನೆ ಒಂಥರ ಹಿಮವದ್ ಗೋಪಾಲ ಸ್ವಾಮಿ ಟೆಂಪಲಲ್ಲಿ ಫೇಮಸ್ ಆಗಿಬಿಟ್ಟಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಇದು ನಿಜ ನಮಗೆ ಎನ್ಕೌಂಟರ್ ಆಗಿಲ್ಲ. ಇಲ್ಲಿವರೆಗೂ ಯಾರಿಗೂ ಇದು ತೊಂದರೆ ಮಾಡಿಲ್ಲ. ಈವನ್ ನಾವು ಕೂಡ ಅದರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೋಬೇಕಾಗತ್ತೆ, ಇದು ಕಾಡು ಪ್ರಾಣಿ ಆಗಿರೋದ್ರಿಂದ. ಇದು ಮೇ ಬಿ ಫುಡ್ಡಿಗೋಸ್ಕರ ಇಲ್ಲಿಗೆ ಬರುತ್ತೆ ಅನ್ಸುತ್ತೆ. ಪುರೋಹಿತರು ಫ್ರೂಟ್ಸ್ ಏನಾದರೂ ಕೊಟ್ಟರೆ ಅದನ್ನ ಕೂಡ ಇಸ್ಕೊಂಡು ಜಸ್ಟ್ ತಿನ್ಬಿಟ್ಟು ಹಾಗೆ ಹೋಗಿದೆ. ಬಟ್ ಯಾರಿಗೂ ಇದುವರೆಗೂ ತೊಂದರೆ ಮಾಡಿರೋದು ಕೇಳಿಲ್ಲ. I was wishing ನನಗೆ ಈ ಎಲಿಫೆಂಟ್ ದರ್ಶನ ಸಿಗಲಿ ಅಂತ ಹೇಳ್ಬಿಟ್ಟು. ಸೊ ಖುಷಿ ಏನು ಅಂದರೆ ನನಗೆ ಈ ಎಲಿಫೆಂಟ್ ಸೈಟಿಂಗ್ ಆಗಿದ್ದು. ಟೆಂಪಲ್ಸಲ್ಲಿ ಆನೆಗಳೇನಿರುತ್ತೆ ಅದನ್ನು ನೋಡೋದಕ್ಕೂ ಇಲ್ಲಿ ಈ ಆನೆ ನೋಡೋದಕ್ಕೂ ಒಂಥರ ಡಿಫ್ರೆಂಟ್ ವೈಬ್ಸ್ ಅಂತಲೇ ಹೇಳ್ತೀನಿ. ಮೇ ಬಿ ಈ ಆನೆ ಕೂಡ ಜನಗಳಿಗೆ ಅಂದರೆ ಮನುಷ್ಯರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಅನಿಸುತ್ತೆ. Because ನಾವು ಆಲ್ಮೋಸ್ಟ್ ತುಂಬಾ ಹತ್ತಿರದಲ್ಲಿ ನಿಂತಿದ್ವಿ. ಅದ್ರ ಪಾಡಿಗೆ ಅದು ಕಾಮಾಗಿ ಓಡಾಡ್ಕೊಂಡಿತ್ತು. ಸೆಕ್ಯೂರಿಟಿ ಗಾರ್ಡ್ಸ್ ಕೂಡ ಇದ್ರು, ಅವರ ನಿದರ್ಶನದಲ್ಲೇ ನಾವು ಅಲ್ಲಿ ನಿಂತ್ಕೊಂಡಿದ್ದಿದ್ದು. ಬ್ಯೂಟಿಫುಲ್ ಟಸ್ಕರ್. ಅದು ಹತ್ರ ಬರ್ತಾ ಬರ್ತಾ ನನಗಂತೂ ತುಂಬಾ ಭಯ ಆಗ್ತಾಯಿತ್ತು. Because wild animals ಯಾವಾಗ ಹೇಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಫೋಟೋ ತಗೋಬೇಕು ಅನ್ನೋ ಆಸೆ, ಬಟ್ ಸ್ಟಿಲ್ ಹತ್ರ ನಿಂತ್ಕೊಳ್ಳೋದಕ್ಕೆ ಭಯ. ನನ್ನ ಮಗ ಬೇರೆ ಅಲ್ಲೇ ಇದ್ದ. ಅದು ಚಾರ್ಜ್ ಆಯಿತು ಅಂದರೆ ನಾವು ಓಡೋ ಸ್ಪೀಡ್ ಯಾವುದೂ ಲೆಕ್ಕಕ್ಕಿರಲ್ಲ.
ನಾವು ಒಳಗಡೆ ಹೋಗಿ ಈವ್ನಿಂಗ್ ಪೂಜೆ ಮಹಾಮಂಗಳಾರತಿ ಏನಿತ್ತು ಅದನ್ನು ಮುಗಿಸ್ಕೊಂಡು ಹೊರಗಡೆ ಬಂದರೂ ಕೂಡ ಆ ಆನೆ ಇನ್ನೂ ಅಲ್ಲೇ ಇತ್ತು. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮ್ಗೆ ಅಲ್ಲಿಂದ ಹೊರಡೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. ರಿಟರ್ನ್ ಪುರೋಹಿತರ ಜೊತೆ ಹೋಗೋಣ ಅಂತ ಅಂದ್ಕೊಂಡ್ರೆ ಅವರು ಸೆವೆನ್ ತರ್ಟಿ ಮೇಲಾಗುತ್ತೆ ಅಂತ ಹೇಳಿದರು. ನೆಕ್ಸ್ಟ್ ಡೇ ನಮಗೆ ಸಫಾರಿಗೆ ಹೋಗೋ ಪ್ಲ್ಯಾನ್ ಬೇರೆ ಇತ್ತು. ಸೊ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಲಾಸ್ಟ್ ಬಸ್ ಫೈವ್ ತರ್ಟಿ ಏನಿತ್ತು ಅದಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಬಸ್ ಡ್ರೈವರ್ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಕೂಡ ಮಾಡಿದ್ರು ನಾವು ಹೋಗೋವರೆಗೂ. ಸಂಜೆ ಟೈಮ್ ಆಗ್ತಾ ಆಗ್ತಾ ನಾನು ಆಗಲೇ ಹೇಳ್ದಾಗೆ ನಿಜ ಕ್ಲೌಡ್ ನೈನಲ್ಲಿದ್ದೀವಿ ಅನ್ನೋ ಥರನೇ ಫೀಲ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ವೆದರ್. ಇದನ್ನು ನಿಜ ಹೇಳೋದ್ಕಿಂತ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನು ಅಂದರೆ ಇಲ್ಲಿ ಎಂಟು ತೀರ್ಥಗಳಿವೆ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ತೊಟ್ಲು ತೀರ್ಥ ಅಂತ ಇದೆ. ಮಕ್ಕಳಾಗದೇ ಇರೋರು ಅಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಸ್ನಾನ ಮಾಡ್ಕೊಂಡು ಹೋದರೆ ಆ ತೀರ್ಥದಲ್ಲಿ ಮಕ್ಕಳಾಗತ್ತೆ ಅಂತ ಕೂಡ ಹೇಳ್ತಾರೆ. ತುಂಬಾ ಲೇಟಾಗಿತ್ತು. ಬಸ್ ಡ್ರೈವರ್ ಕಂಟಿನ್ಯೂಸ್ ಆಗಿ ಆನ್ ಮಾಡ್ತಾನೆ ಇದ್ರು. ಸೊ ಮನ್ಸಿಲ್ಲದೆ ಇದ್ರು ಗೋಪಾಲ ಸ್ವಾಮಿ ಟೆಂಪಲಿಂದ ಹೊರಟ್ವಿ. ಈ ಕ್ಲಿಪ್ ಬಂದು ಡ್ರೈವರ್ ಹತ್ರ ಇಸ್ಕೊಂಡಿದ್ದು, ಪ್ರೀವಿಯಸ್ ಬಸ್ ಅವರಿಗೆ ಸೈಟಿಂಗ್ ಆಗಿದ್ದು. ನಾವು ಆ ವೆದರ್ ನೋಡ್ಕೊಂಡು ಅಲ್ಲೇ ಸ್ಟೇ ಆಗಿ ಲೆಪರ್ಡ್ ಸೈಟಿಂಗ್ ಮಿಸ್ ಮಾಡ್ಕೊಂಡ್ವಿ ಆ್ಯಕ್ಚುಲಿ. ಈ ಸೀಸನಲ್ಲಿ ಗೋಪಾಲ್ ಸ್ವಾಮಿ ಟೆಂಪಲ್ಗೆ ಹೋಗೋ ರೂಟಲ್ಲಿ ಎಲ್ಲಿ ನೋಡಿದ್ರೂ ಗುಂಡ್ಲುಪೇಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಸನ್ಫ್ಲವರ್ಸ್ ಪ್ಲಾಂಟೇಶನ್. ಬಟ್ ಏನೋ ಗೊತ್ತಿಲ್ಲ, ಲಾಸ್ಟ್ ಇಯರ್ ಕೂಡ ಇರಲಿಲ್ಲ. ಅಟ್ಲೀಸ್ಟ್ ಲಾಸ್ಟ್ ಇಯರ್ ಚೆಂಡು ಹೂ ಗಿಡಗಳಾದರೂ ಇತ್ತು. ಈ ಸರಿ ಅದು ಕೂಡ ಎಲ್ಲೂ ನೋಡಲಿಲ್ಲ. ಬಂಡೀಪುರ್ ಹೋಗ್ತಾ ಒಂದು ಸ್ಪಾಟಲ್ಲಿ ನೋಡಿದ್ವಿ. ಜಸ್ಟ್ ಒಂದು ಸ್ಮಾಲ್ ಪ್ಯಾಚ್ ಇತ್ತು. ಅಲ್ಲಿ ಹೋಗಿ ಒಂದು ಫ್ಯೂ ಪಿಕ್ಸ್ ತೊಗೊಂಡು ನಾವೆಲ್ಲಿ ರೂಮ್ ಮಾಡಿದ್ದು ಹೋಗಿ ಸ್ಟೇಗೆ ಅಂತ ಹೇಳ್ಬಿಟ್ಟು ಹೋದ್ವಿ.
ವಿದ್ಯುತ್ ಹೆಂಗಿತ್ತು ಅಲ್ಲಿ ಎಲಿಫೆಂಟ್ ನೋಡಿದ್ದು?
ಚೆನ್ನಾಗಿತ್ತು.
ಮತ್ತೆ ಹೋಗೋಣ?
ಆ.
ನೀವು ನೋಡ್ಬೋದು ಇಲ್ಲಿ ಜಸ್ಟ್ ಒಂದು ಸ್ಮಾಲ್ ಪ್ಯಾಚಲ್ಲಿ ಸನ್ಫ್ಲವರ್ಸ್ ಗಿಡಗಳಿದೆ. ಬಟ್ ಆಬ್ವಿಯಸ್ಲಿ ಗರ್ಲ್ಸ್ ಲೇಡೀಸ್ಗೆ ಇದೊಂಥರ ಫೇವ್ರೆಟ್ ಅಂತಲೇ ಹೇಳ್ಬೋದು ಫೋಟೋಶೂಟ್ಗೆ. ಸೊ ನಾನು ಕೂಡ ಒಂದು ಫ್ಯೂ ಪಿಕ್ಸ್ ತೊಗೊಂಡೆ.
ಸೊ ಇದಾಗಿತ್ತು ನಮ್ಮ ಹಿಮವದ್ ಗೋಪಾಲ್ ಸ್ವಾಮಿ ಹಾಗೆ ಭೂವರಾಹಸ್ವಾಮಿ temple backpack trip. Next ವ್ಲಾಗಲ್ಲಿ ಬಂಡೀಪುರ್ ಸಫಾರಿ ಹೇಗಿತ್ತು ಅಂತ ಹೇಳ್ಬಿಟ್ಟಿರುತ್ತೆ. Stay tune. Thank you for watching this video. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you once again.